ಕೊಟ್ರ ಡಿಸ್ಪ್ಲೇ ಹಾಳಾಕೈತಿ ಅದ ಒಂದ್ ಲಕ್ಷ ಅರ್ವತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈ ಕೊಟ್ರೆ ಹುಡುಗರು ಜೀವನ ಹಾಳಾಕೈತಿ ನಮ್ಮ ಭಟ್ರು ಸರ್ಗ ಒಮ್ಮಿನಿ ಗಾಡಿ ನೋಡಿಯ ಅಲ್ಲ ನೋಡಿಯ ನೋಡಿಲ್ಲ ಗಾಳಿ ಎಕ್ಸ್ಟ್ರಾ ಜೀವನದಾಗ ನೀವು ನಾವು ಇಟ್ಕೊಂಡು ಜೀವನ ಮಾಡಾಕತ್ತೀವಿ ಈಗ ನೀವು ನಿಯತ್ತಾಗಿದ್ದ ಉತ್ತರ ಕರ್ನಾಟಕದಾಗ ಈ ಭೂಮಿ ಮ್ಯಾಗ ಇಷ್ಟು ಜಾನಪದ ಸಾಹಿತ್ಯ ಇಷ್ಟು ಜಾನಪದ ಪ್ರೇಮಿಗಳು ಇಷ್ಟು ಜಾನಪದ ಗಾಯಕರು ಯಾರು ರಗಡ ರಗಡಮಣಿ ಉದ್ಧಾರ ಮಾಡಿರುವ ನಿಮ್ಮ ಅವ್ರ

ಬನ್ನಿ ನಾವೇನೋ ಇಟ್ಕೊಂಡಾಗ ತಂದಿಲ್ಲ ಬರುವಾಗ ನೀವ ತೊಗೊಂಡ್ಬಂದ್ರಿ ಒಳ್ಳೆ ನೀವ ತೊಗೊಂಡ್ರಿ ಅವನ್ನ ಒಂದು ಮಾತು ಹೇಳ್ತೀನಿ ಕೇಳ ಈ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಈ ಭೂಮಿಗೆ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಹಂಗ ಹುಡುಗರ ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ ಮೋಸ ಮಾಡ್ತೀವಿ ಏನ್ ಸುಳ್ಳು ಹೇಳ್ತೀರಿ ಏನ್ ಸುಳ್ಳು ಹೇಳ್ತೀರಿ ಅವೇ ಒಂದು ಕ್ವಶನ್ ಐತೆ ಆನ್ಸರ್ ಮಾಡ್ಬಿಡ ನಾವ ಮೋಸ್ಗಾರ ಅಂತ ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಸಿವಿ ಬಿಜಾಪುರದಾಗ ಹೆಂಡತಿ ಪ್ರೀತಿಗೋಸ್ಕರ ಗೋಳ್ ಗುಂಪ ಕಟ್ಸಿವಿ ನಿಮ್ಮ ನೀವು ನೀವೇನ್ ಕಟ್ಟಿರೋ ಏನಿವ ಗುಡಿಯಾಗ ನಾವಿರಾಕ್ ವಾಲ್ವಿ ಯಾಕಂದ್ರೆ ದೇವ್ರ ಬಾಳದವಲ್ಲೇ

ಭಕ್ತ ಕೈ ದೇವರಿಗೆ ಒಂದು ಬೆಲೆ ಹೌದು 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 ಭಕ್ತರ ಕೈ ಮುಗಿದ್ರಣ ದೇವರಿಗೆ ಒಂದು ಬೆಲೆ ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಕಳಿದ್ರ ಇಂತ ಹುಡುಗಿಯರ್ಗ ಒಂದು ಬೆಲೆ ನಿಮಗ್ ಚೀರ ಕಷ್ಟ ಬರ್ತೈತಿ